Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ajith ಹಾಗೆ bhumi ಇಬ್ಬರೂ ಕೂಡ ವಾದ ಮಾಡ್ತಾ ಇರ್ತಾರೆ. ಕೋರ್ಟ್ಗೆ ಹೋಗ್ತೀವಲ್ಲ, ಅಲ್ಲಿ ನಿಮ್ಮಮ್ಮಂಗೆ ಎಲ್ಲ ಸತ್ಯ ಇರೋದನ್ನು ಹೇಳೋಣ ಅಂತ ಹೇಳಿ ajith ಹೇಳ್ತಾ ಇರ್ತಾನೆ. bhumi ಆ ಮಾತನ್ನು ಕೇಳಿಸ್ಕೊಂಡು, ಸಾಹೇಬ್ರೆ ನೀವು ಏನು ಮಾತಾಡ್ತಾ ಇದ್ದೀರಾ? ಈ ವಿಷಯನ ನಮ್ಮಮ್ಮಗೆ ಹೇಳಿದ್ರೆ ನಮ್ಮಮ್ಮ ಈ ವಿಷಯನ ಅರಗಿಸ್ಕೊಳ್ಳೋಕ್ಕೆ ಸಾಧ್ಯ ಆಗಲ್ಲ, ಆ ರೀತಿ ಆಗ್ತಾರೆ ಅಂತ ಹೇಳಿ bhumi ಹಠ ಮಾಡ್ತಾ ಇರ್ತಾಳೆ. ಈ ಕಡೆ ajith ಇದ್ದವನು, bhumi ನೀನು ನೋಡಿದ್ರೆ ಹೀಗೆ ಹೇಳ್ತಾ ಇದೀಯಾ, ಮತ್ತೆ ನಾವು ಕೋರ್ಟ್ಗೆ ಹೋದಾಗ ನಿಮ್ಮಮ್ಮಂಗೆ ನಾವು ಮದುವೆ ಆಗಿರೋ ವಿಷಯ ಗೊತ್ತೇ ಹಾಗೆ ಆಗುತ್ತೆ ಅಂತ ಹೇಳಿ ಈ ಕಡೆ ajith ಹೇಳ್ತಾ ಇರಬೇಕಾದ್ರೆ bhumi ಇದ್ದವಳು, ಸಾಹೇಬ್ರೆ ನೀವು ಮಾತಾಡ್ತಾ ಇರೋದನ್ನ ಕೇಳಿಸ್ಕೊಂಡ್ರೆ ನನಗೆ ಸ್ವಲ್ಪನೂ ಕೂಡ ಇಷ್ಟ ಆಗ್ತಿಲ್ಲ. ನಾನು ನಮ್ಮಮ್ಮಂಗೆ ಒಂದು ಚಾಕ್ಲೇಟ್ ತಗೊಂಡ್ರು ಕೂಡ ಅಮ್ಮ ನಾನು ಚಾಕ್ಲೇಟ್ ಇದನ್ನು ತಗೊಂಡಿದ್ದೀನಿ ಅಂತ ಹೇಳ್ತಿದ್ದೆ. ಇವತ್ತು ನಮ್ಮಮ್ಮಂಗೆ ನಾನು ಮದುವೆ ಆಗಿದ್ದೀನಿ ಅನ್ನೋ ವಿಷಯ ಗೊತ್ತಾದರೆ ನಮ್ಮಮ್ಮ ಏನಾಗ್ತಾರೆ ಅಂತ ನನಗೂ ಕೂಡ ಊಹೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿ bhumi ajith ಹತ್ರ ಹೇಳ್ತಾ ಇರ್ತಾಳೆ. ಹಾಗೆ ಈ ಕಡೆ ಸತ್ಯಣ್ಣ ಇದ್ದವನು, bhumi ajith ನೀವಿಬ್ಬರು ಈ ಥರ ವಾದ ಮಾಡೋದ್ರಲ್ಲಿ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ, ನೀವು ಈ ವಿಷಯನ ಭಾಗ್ಯಮ್ಮಂಗೆ ಹೇಳೋದೇ ಸರಿಯಾದ ನಿರ್ಧಾರ ಅಂತ ನನ್ನ ಅನಿಸಿಕೆ. ನೀವು ಜಾಸ್ತಿ ಇಬ್ಬರು ಕೂಡ ಏನು ಮಾತಾಡಬೇಡಿ, ಈ ವಿಷಯನ ಹೇಳ್ಬಿಡಿ, ಒಂದು ಸ್ವಲ್ಪ ದಿನ ಒಂದೆರಡು ಒಂದು ತಿಂಗಳು ಸುಧಾರಿಸ್ಕೊಂಡು ಇರ್ಬೋದು. ನೀವು ಹೀಗೆ ವಾದ ಮಾಡ್ತಾ ಇದ್ದರೆ ನೀವು ಈ ವಿಷಯನ ಮುಚ್ಚಿಡೋದ್ರಿಂದ ಏನು ಪ್ರಯೋಜನ ಇರಲ್ಲ. ಯಾಕಂದರೆ ಕೋರ್ಟ್ಗೆ ಹೋಗಿದ ತಕ್ಷಣವೇ bhumi ಅವರಮ್ಮ ಅವಳ ತಾಳಿನ ನೋಡಿಬಿಟ್ಟು ಫುಲ್ ಶಾಕ್ ಆಗೇ ಆಗ್ತಾರೆ. ಹಾಗಾಗಿ ನೇರವಾಗಿ ವಿಷಯ ಹೇಳೋದ್ರಿಂದ ಯಾವುದೇ ಕೂಡ ತೊಂದರೆ ಆಗಲ್ಲ ಅನ್ನೋ ಭರವಸೆ ನಂದು ಅಂತ ಹೇಳಿ ಈ ಕಡೆ ajith ಹೇಳ್ತಾ ಇರ್ತಾನೆ. ಇನ್ನು ಕೋರ್ಟ್ಗೆ ಬಂದ ತಕ್ಷಣವೇ ಈ ಕಡೆ ಶ್ರವಣ್ ಇದ್ದವನು bhumiನ ವಿಚಾರಿಸ್ತಾ ಇರ್ತಾನೆ. ವಿಚಾರಿಸ್ತಿರ್ಬೇಕಾದ್ರೆ ಅವರಮ್ಮ ಇದ್ದವಳು, bhumi ನಿನ್ನ ಕುತ್ತಿಗೆಲಿ ತಾಳಿ ಇದೆಯಾ, ನನಗೆ ನಂಬೋದಕ್ಕೆ ಆಗ್ತಾ ಇಲ್ಲ, ನೀನು ಯಾವಾಗ ಮದುವೆ ಆದೆ ಅಂತ ಹೇಳಿ ಅವರಮ್ಮ bhumiನ ಕೇಳಿದ ತಕ್ಷಣವೇ ಈ ಕಡೆ ದೇವಯಾನಿಗೆ ಫುಲ್ ಶಾಕ್ ಆಗುತ್ತೆ. ಯಾಕಂದರೆ ದೇವಯಾನಿ ಅವಳ ಮಗಳನ್ನ ಅಂಜನನ ajithಗೆ ಮದುವೆ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾಳೆ. ಆದರೆ ಈ ವಿಷಯ ಮದುವೆ ವಿಷಯ ಈ ಭಾಗ್ಯಮ್ಮಂಗೆ ಗೊತ್ತೇ ಇಲ್ವಲ್ಲ ಅನ್ನೋ ವಿಷಯ ದೇವಯಾನಿಗೆ ಕೇಳಿಸ್ಕೊಂಡು ಫುಲ್ ಶಾಕ್ ಆಗುತ್ತೆ. ಅದರಲ್ಲೂ ಅಜ್ಜಿ ಎಲ್ಲರೂ ಕೂಡ ಫುಲ್ ಶಾಕಲ್ಲೇ ಕೂತಿರ್ತಾರೆ. ಹಾಗೆ bhumi ಇದ್ದವಳು, ಸಾಹೇಬ್ರೆ ಈ ವಿಷಯಕ್ಕೂ ನಮ್ಮಪ್ಪನ ವಿಷಯಕ್ಕೂ ಕೊಲೆ ಕೇಸಿಗೂ ಯಾವುದೇ ಸಂಬಂಧ ಇಲ್ವಲ್ಲ ಅಂತ ಹೇಳಿ bhumi ಹೇಳಿದಾಗ ಶ್ರವಣ್ ಇದ್ದವನು, ನೀನು ನನಗೆ ಕ್ವಶನ್ ಹಾಕೋ ಅವಶ್ಯಕತೆ ಇಲ್ಲ, ನನಗೆ ಯಾವ ರೀತಿ ಕ್ವಶನ್ ಕೇಳಬೇಕು ಅಂತ ನನಗೆ ಚೆನ್ನಾಗೇ ಗೊತ್ತಿದೆ, ನಿಂದು ಮುಂದೆ ಕತೆ ಏನು ಅಂತ ಹೇಳು ಮೊದಲು, ನನಗೆ ನೀನು ಹೇಳಬೇಕಾಗಿಲ್ಲ ಏನು ಕತೆ ಅಂತ ಹೇಳಿ.
ನನಗೆ ಯಾವ ಕ್ವಶನ್ ಕೇಳಬೇಕು ಬಿಡಬೇಕು ಅಂತ ನನಗೆ ತುಂಬ ಚೆನ್ನಾಗಿ ಗೊತ್ತಿದೆ ಅಂತ ಹೇಳಿ ಈ ಕಡೆ ಶ್ರವಣ್ ಕೂಡ ಭೂಮಿಗೆ ಹೇಳ್ತಾನೆ. ಹಾಗೆ ನಿನಗೆ ನಿಮ್ಮಮ್ಮಂಗೆ ನೀನು ಮದುವೆ ಆಗಿರೋ ವಿಷಯ ಗೊತ್ತಿಲ್ಲ ಅಂತಂದರೆ ಹೇಳು, ಹಾಗೆ ನಿನ್ನ ಗಂಡ ಯಾರಂತ ಹೇಳಿ ಅಂತ ಶ್ರವಣ್ ಹೇಳ್ತಾನೆ. bhumi ಫುಲ್ ಭಯ ಪಟ್ಕೊಂಡು ಏನಂತ ಹೇಳೋದು ಇವಾಗ ಅಂತೇಳಿ ಫುಲ್ ಶಾಕ್ ಆಗ್ತಾಳೆ. ajith ಇದ್ದವನು, bhumi ನೀನು ಧೈರ್ಯ ಮಾಡಿ ಹೇಳು ಯಾರು ನಿನ್ನ ಗಂಡ ಅಂತ, ತಲೆ ಕೆಡ್ಸ್ಕೋಬೇಡ ಅಂತ ಹೇಳಿ ajith ಹೇಳಿದಾಗ bhumi ಇದ್ದವಳು, ಅದು ಸಾಹೇಬ್ರೆ ಅಮ್ಮ ಅಂತ ಹೇಳ್ಬಿಟ್ಟು ಭೂ ನನ್ನ ಗಂಡ ಇದ್ದವರು ajith ನಾರಾಯಣ್ ಅಂತ ಹೇಳಿ ಹೆಸರನ್ನ ಹೇಳ್ತಾಳೆ. ಆಗ ಅವ್ರ ಅಮ್ಮಂಗೆ ಫುಲ್ ಶಾಕ್ ಆಗುತ್ತೆ. ಮತ್ತು ಅವ್ರ ಅಮ್ಮನ ಎಲ್ಲ ವಿಚಾರಣೆ ಮಾಡಿ ಮತ್ತೆ ಜೈಲೊಳಗಡೆ ಬಿಟ್ಟಾಗ bhumi ಬಗ್ಗೆ ತುಂಬಾ ಯೋಚನೆ ಮಾಡಿಕೊಂಡು ಅವರಮ್ಮ ನಿಂತಿರಬೇಕಾದ್ರೆ ಈ ಕಡೆ ಸಂಗೀತ ಇದ್ದವಳು, ಭಾಗ್ಯಮ್ಮ ಅವರೇ ನೀವು ಏನು ಕೂಡ ಚಿಂತೆ ಮಾಡ್ಕೋಬೇಡಿ ನಿಮ್ಮ ಮಗಳ ಬಗ್ಗೆ, ನಾನು ನಿನ್ನ ಮಗಳು ಥರ ನಿನ್ನ ಮಗಳನ್ನ ತುಂಬ ಚೆನ್ನಾಗೇ ನೋಡ್ಕೊತೀನಿ. ನೀವು ಹೇಗೆ ನಿನ್ನ ಮಗಳನ್ನ ಇಷ್ಟಪಟ್ಟು ತುಂಬ ಚೆನ್ನಾಗಿ ನೋಡ್ಕೊಂಡಿದ್ರು ಅದಕ್ಕಿಂತ ಹೆಚ್ಚಾಗಿ ನಾನು ಭೂಮಿನ ನೋಡ್ಕೊತೀನಿ. ನೀವು ಭಯ ಪಡೋ ಅವಶ್ಯಕತೆ ಇಲ್ಲ. ಆದರೆ ನಿಮಗೂ ಕೂಡ ಆ ಥರ ಭಯ ಇದ್ದೇ ಇದೆ, ನನ್ನ ಮಗಳು ಏನಪ್ಪ ಏನು ಅಂತ. ಆದರೆ ನೀವು ಯಾವುದೇ ಥರ ತೊಂದರೆ ತಗೋಬೇಡಿ, ನಾನು ತುಂಬ ಚೆನ್ನಾಗೇ ನೋಡ್ಕೊತೀನಿ ಅಂತ ಹೇಳಿ ಈ ಕಡೆ ಸಂಗೀತ ಹೇಳ್ತಾ ಇರ್ತಾರೆ. ಅದನ್ನು ಕೇಳಿಸ್ಕೊಂಡ ದೇವಯಾನಿ ಇದ್ದವಳು, ಯೋ ಏನಿದು ಸಂಗೀತ ಈ ಥರ ಹೇಳ್ತಾ ಇದ್ದಾಳಲ್ಲ ಅಂತ ಹೇಳಿ. ಇನ್ನು bhumi ಕಣ್ಣೀರಾಗ್ತಾ ಅವ್ರ ಅಮ್ಮನ ನೋಡಿಬಿಟ್ಟು ತುಂಬಾ ಬೇಜಾರು ಮಾಡಿಕೊಂಡು ನಿಂತಿರ್ತಾಳೆ. ಸತ್ಯಣ್ಣನೂ ಕೂಡ ಸಮಾಧಾನ ಮಾಡ್ತಾ ಇರ್ತಾನೆ. bhumi ಏನು ನೀನು ಭಯ ಪಡ್ಕೊಳೋ ಅವಶ್ಯಕತೆ ಇಲ್ಲ, ಎಲ್ಲ ಸರಿ ಹೋಗುತ್ತೆ ಅಂತ ಹೇಳಿ ಸತ್ಯಣ್ಣ ಕೂಡ ಭೂಮಿಗೆ ಸಮಾಧಾನ ಮಾಡ್ತಾ ಇರ್ತಾನೆ. ಈ ಕಡೆ ಸಂಗೀತ ಇದ್ದಳು, ಸರಿ ಭಾಗ್ಯಮ್ಮ ನೀವೇನು ಬೇಜಾರು ಮಾಡ್ಕೋಬೇಡಿ, ನಿಮ್ಮ ಮಗಳನ್ನ ನಾವು ತುಂಬ ಚೆನ್ನಾಗೇ ನೋಡ್ಕೊತೀವಿ ಅಂತ ಹೇಳಿ ಅಲ್ಲಿ ಸಮಾಧಾನ ಮಾಡ್ತಾ ಇರ್ತಾಳೆ. ಇನ್ನು ಈ ಕಡೆ ದೇವಯಾನಿ ಶ್ರವಣ್ ಎಲ್ಲರೂ ಕೂಡ ಅವಳನ್ನೇ ನೋಡ್ತಾ ನಿಂತಿರ್ತಾರೆ. ಈ ಕಡೆ ಸಂಗೀತ, ಅಲ್ವೇನು ಶ್ರವಣ್ ತುಂಬ ಚೆನ್ನಾಗಿ ನೋಡ್ಕೊತೀವಿ ಭೂಮಿನ, ಹೇಳೋ ನೀನು ಅಂತ ಹೇಳಿ ಸಂಗೀತ ಹೇಳ್ತಾ ಇರ್ತಾಳೆ. ಇನ್ನು ಇವತ್ತಿನ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.